ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಾಧ್ಯವಾದಷ್ಟು ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಇದೊಂದು ಅಮಾನುಷ ಘಟನೆ. ಧರ್ಮ ಅದರ ಅಮಲು ಮನುಷ್ಯನನ್ನು ಎಷ್ಟು ಹೀನಾಯ ಸ್ಥಿತಿಗೆ ತರುತ್ತೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಮಾತ್ರ ಅಲ್ಲ. ಮುಸ್ಲಿಮನೊಬ್ಬ ಶಾಲಾ ಶಿಕ್ಷಕರ ಮುಖ್ಯಸ್ಥ ಮುಖ್ಯ ಶಿಕ್ಷಕರಾಗಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನು ವರ್ಗಾವಣೆ ಮಾಡಿಸಬೇಕು ಮತ್ತು ಅವರನ್ನ ಈ ಪ್ರಕರಣದಲ್ಲಿ ಶಿಕ್ಷಿಸಬೇಕು ಅಂತ ಪುಟ್ಟ ಪುಟ್ಟ ಮಕ್ಕಳ ಜೀವವನ್ನು ತೆಗೆಯೋದಕ್ಕೆ ಹೊರಟ ಮೂವರು ದುಷ್ಟರು. ಇವರು ತರಬೇತಿ ಪಡೆದದ್ದು ಶ್ರೀರಾಮ ಸೇನೆಯಲ್ಲಿ. ಅದರಲ್ಲಿ ಒಬ್ಬ ವ್ಯಕ್ತಿ ಶ್ರೀರಾಮ ಸೇನೆಯ ಆ ಒಂದು ತಾಲೂಕು ಘಟಕದ ಅಧ್ಯಕ್ಷ. ಈ ಸ್ಟೋರಿಯನ್ನು ನೀವು ನೋಡಲೇಬೇಕು. ಈ ದುಷ್ಟತನ ಇದೆಯಲ್ಲ, ಈ ದುಷ್ಟತನಕ್ಕೆ ಕಾರಣರಾದವರಿಗೆ ಯಾವ ಶಿಕ್ಷೆಯನ್ನು ಕೊಡಬೇಕು, ಯಾಕೆ ಇಷ್ಟು ದುಷ್ಟರಾಗ್ತಾ ಇದ್ದಾರೆ ಮನುಷ್ಯರು ಅಂತ. ಸೊ ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾನು ಮೊದಲು ಈ ಘಟನೆಯನ್ನು ನಿಮಗೆ ವಿವರಿಸಬೇಕು. ಅದು ವಿಸಿತ ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಆ ಕೂಲಿಕಟ್ಟೆ ಅಂತ, ಹೂಲಿಕಟ್ಟೆ, ಕೂಲಿಕಟ್ಟೆ ಅಲ್ಲ ಹೂಲಿಕಟ್ಟೆ, ಹೂಲಿಕಟ್ಟೆ ಅನ್ನುವ ಗ್ರಾಮ. ಅಲ್ಲಿ ಹದಿನೈದು ದಿನಗಳ ಹಿಂದೆ ವಿಷ ನೀರು ಸೇವಿಸಿ ಹನ್ನೊಂದು ಮಕ್ಕಳು ಅಸ್ವಸ್ಥಗೊಂಡಿದ್ದರು. ಸೊ ಈ ಪ್ರಕರಣದಲ್ಲಿ ಮೂವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದರು. ಬಂಧಿಸಿ ಇಸಿ ಅವರ ವಿಚಾರಣೆ ಮಾಡಿದಾಗ ಅವರ ಮನಸ್ಸಿನ ಹಿಂದಿನ ದುಷ್ಟತನ ಹೇಗೆ ಅವರಿಗೆ ಧರ್ಮದ ಅಫೀಮು ಅವರ ಮನಸ್ಸಿನಲ್ಲಿ ತುಂಬಿತ್ತು ಅನ್ನೋದು ಬಯಲಾಯಿತು. ಸೊ ಯಾರು ಮೂರು ಜನ ಅವರು ಯು ಸಿ that ಪೊಲೀಸರು ಬಂಧಿಸಿದ್ದಾರೆ. ಅವ್ರು ಯಾರು ಅಂದರೆ ಹೂಲಿಕಟ್ಟೆ ಗ್ರಾಮದ ಕೃಷ್ಣ ಯಮುನಪ್ಪ ಮಾದರ, ಈತ ಇಪ್ಪತ್ತಾರು ವರ್ಷದ ಯುವಕ. ಹಾಗೆಯೇ ಸಾಕ ಸಾಗರ್ ಸಕ್ಕರಪ್ಪ ಪಾಟೀಲ್, ಈತ ಇಪ್ಪತ್ತೊಂಬತ್ತು ವರ್ಷದ ಯುವಕ. ಇನ್ನೊಬ್ಬ ನಾಗನಗೌಡ ಬಸಪ್ಪ ಪಾಟೀಲ್. ಈ ಮೂರು ಪೊಲೀಸರು ಬಂಧಿಸಿದರು. ಈ ಕುರಿತು ನಿನ್ನೆ ಪೊಲೀಸ್ ವರಿಷ್ಠಾಧಿಕಾರಿಗಳು ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಅಂತ ಅವರು, ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅದರ ವಿವರಗಳನ್ನು ಅವರು ಕೊಟ್ಟರು, ವಿವರಗಳನ್ನು ಕೊಟ್ಟರು. ಸೊ ಹುಲಿಕಟ್ಟೆ ಗ್ರಾಮದಲ್ಲಿ ವಿಷ ನೀರು ಸೇವಿಸಿ ಅಸ್ವಸ್ಥಗೊಂಡಿದ್ದ ಸರ್ಕಾರಿ ಶಾಲಾ ಮಕ್ಕಳನ್ನು ಆಸ್ಪತ್ರೆಗೆ ನಾವು ಸೇ ಸೇರಿಸಿ ಚಿಕಿತ್ಸೆಯನ್ನು ಕೊಡಿಸಲಾಗಿದೆ ಅಂತ ಹೇಳಿದರು. ಘಟನೆಯಲ್ಲಿ ಯಾವುದೇ ಪ್ರಾಣ ಹಾಗಿ ಹಾನಿ ಆಗಿಲ್ಲ ಅಂತ ಅವರು ತಿಳಿಸಿದರು. ಅದೊಂದು ಇರುವುದರಲ್ಲಿ ಸಮಾಧಾನ ಪಡ ಪಡಬೇಕಾದಂಥ ವಿಚಾರ. ಆದರೂ ಈ ಪ್ರಕರಣವನ್ನು ನಾವು ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಸೊ ಸವದತ್ತಿ ಪೊಲೀಸರು ಈ ಒಂದು ಘಟನೆಗೆ ಸಂಬಂಧಪಟ್ಟಂಥ ಈ ಮೂವರು ಆರೋಪಿಗಳನ್ನು ಬಂಧಿಸುವುದರಲ್ಲಿ ಯಶಸ್ವಿ ಆಗಿದ್ದಾರೆ ಅನ್ನೋ ಮಾತನ್ನು ಗುಳೇದವರು ತಿಳಿಸಿದರು. ಹಾಗೆಯೇ ಇದಕ್ಕೆ ಕಾರಣ ಏನು ಹಾಗಿದ್ದರೆ ಅಂತ, ಶಾಲಾ ಮುಖ್ಯ ಶಿಕ್ಷಕ ಏನಿದ್ದಾರೆ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದರು. ಹಾಗಾಗಿ ಮುಖ್ಯ ಶಿಕ್ಷಕರನ್ನ ಶಾಲೆಯಿಂದ ಓಡಿಸ್ಬೇಕು, ಅವ್ರು ಮುಸ್ಲಿಂ ಅಂತ. ಈ ಶ್ರೀರಾಮ್ ಸೇನೆ ಮಹಾಮನುಷ್ಯ ಇಂಥವ್ರನ್ನೇ ತಯಾರು ಮಾಡಿ ಸಮಾಜದ ಒಳಗಡೆ ಬೆಳೆದು ಗೊತ್ತಿರಬೇಕು. ಪಾಕಿಸ್ತಾನ ಧ್ವಜವನ್ನು ಇದೇ ಶ್ರೀರಾಮ್ ಸೇನೆಯವರು ಹಾರಿಸ್ಬಿಟ್ಟು ಕೋಮುಗಲಭೆ ಉಂಟು ಮಾಡೋದಕ್ಕೆ ಪ್ರಾರಂಭ ಯತ್ನ ನಡೆಸಿದ್ದು ನಮಗೆ ಗೊತ್ತಿದೆ. ಸೊ ಅದಕ್ಕೂ ಇವರು ಮಾಡಿರುವ ಕೆಲಸ ಅಂತಂದರೆ, ಮಕ್ಕಳು ಕುಡಿಯುವ ನೀರಿನಲ್ಲಿ ವಿಷ ಬೆರೆಸ್ಬಿಟ್ರೆ ಅದನ್ನು ಕುಡಿದು ಮಕ್ಕಳು ಸತ್ತೋಗ್ತಾರೆ. ಮಕ್ಕಳು ಸತ್ತೋದ್ರೆ ಈ ಶಾಲಾ ಶಿಕ್ಷಕರಿಗೆ ಶಿಕ್ಷೆ, ಮುಖ್ಯ ಶಿಕ್ಷಕರಿಗೆ ಶಿಕ್ಷೆ ಆಗುತ್ತೆ. ಸೊ ಅದರಿಂದ ಒಬ್ಬ ಮುಸ್ಲಿಂ ಶಾಲಾ ಶಿಕ್ಷಕರಿಗೆ ನಾವು ಶಿಕ್ಷೆ ಕೊಡಿಸಿ ಅವ್ರು ಒಳಗೆ ಹಾಕಿಸ್ಬೇಕು ನೋಡಿ ಈ ಕಾರಣಕ್ಕೆ. ಸೊ ಇದಕ್ಕೇನು ಮಾಡಿದ್ರು ಅವರು ಅಂತಂದರೆ, ಸೊ ಒಂದು ಪ್ಲ್ಯಾನ್ ಮಾಡಿದ್ರಂತೆ ಈ ಮೂವರು ಸೇರಿ. ಪ್ಲ್ಯಾನ್ ಮಾಡಿಬಿಟ್ಟು ಯು ಸಿ ಏನೇನು ಮಾಡಬೇಕು, ಇಂಪ್ಲಿಮೆಂಟ್ ಮಾಡೋದು ಹೇಗೆ, ಅದರ ಕಾರ್ಯವಿಧಾನ ಏನು ಎಲ್ಲ ಕೂಡ ಚರ್ಚೆ ಮಾಡಿದ್ರು. ಈ ಮೂವರು ಆರೋಪಿಗಳು ಪರಸ್ಪರ ಪರಿಚಿತರು. ಸೊ ನಾಗನಗೌಡ ಮತ್ತೊಬ್ಬ ಆರೋಪಿ ಏನು ಸಾಗರ್ ಏನಿದ್ದಾನೆ, ಸಾಗರ್ ಅದೇನೇ ಶ್ರೀರಾಮ್ ಸೇನೆ ಅಧ್ಯಕ್ಷ ಅವನು, ಅವರಿಬ್ಬರುಗಳು ಸಂಬಂಧಿಗಳು ಅಂತ, ಬ್ಲಡ್ ರಿಲೇಷನ್ ರಿಲೇಷನ್ ಸಂಬಂಧ ಇರುವಂಥವ್ರು. ಸೊ ಮತ್ತು ಅದ್ರ ಜೊತೆಗೆ ಇನ್ನೊಬ್ಬನು ಏನಿದ್ದಾನೆ ಅವನು ಕೃಷ್ಣ ಅಂತ, ಅವನು ಸಾಗರ್ ಜೊತೆಗೆ ಚಾಲಕನಾಗಿ ಕೆಲಸ ಮಾಡಿದ್ದ, ಡ್ರೈವರಾಗಿ ಕೆಲಸ ಮಾಡಿದ್ದ ಅವನು ಅನ್ನೋದು ಪೊಲೀಸ್ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತದೆ. ಅದ್ರ ಜೊತೆಗೆ ಏನಾಗಿತ್ತು ಅಂದರೆ, ಈ ಕೃಷ್ಣ ಏನಿದ್ದಾನೆ ಅನ್ನುವ ವ್ಯಕ್ತಿ, ಈತ ಅನ್ಯ ಜಾತಿಯ ಹುಡುಗಿಯನ್ನು ಪ್ರೀತಿಸ್ತಾ ಇದ್ದಂತೆ, ಬೇರೆ ಜಾತಿಯ ಹುಡುಗಿಯನ್ನು ಪ್ರೀತಿಸ್ತಾ ಇದ್ದ. ಇದು ಸಾಗರ್ಗೆ ಗೊತ್ತಿತ್ತು. ಆದ್ದರಿಂದ ಅವನು ಇದನ್ನು ಹೇಗೆ ಬಳಸ್ಕೊಂಡ ಅಂದರೆ, ಆ ಕೃಷ್ಣನಿಗೆ, ನೋಡೋ ನೀವೊಂದು ಕೆಲಸ ಮಾಡು, ನೀನು ನಾನು ಹೇಳ್ದಂಗೆ ಮಾಡು, ನನ್ನ ಜೊತೆಗೆ ಸೇರ್ಕೊ, ನಾನೇನೋ ಒಂದು ಮಹಾನ್ ಘನಂದಾರಿ ಕೆಲಸ ಮಾಡೋಕೆ ಹೊರಟಿದ್ದೀನಿ, ನೀನು ನನ್ನ ಜೊತೆ ನಿಂತ್ಕೋಬೇಕು, ಇಲ್ಲ ಅಂದರೆ ನೀ ಅನ್ಯ ಜಾತಿ ಹುಡುಗಿ ಏನು ಲವ್ ಮಾಡಿದೆಯಲ್ಲ ಈ ಪ್ರಕರಣ ಎಲ್ಲ ಹೊರಗೆ ಹಾಕ್ಬಿಡ್ತೀನಿ, ಸೊ ಆ ಫಜೀತಿ ಸಿಕ್ಕಾಕತ್ತೀಯ ನೀನು ಅಂಥೇಳಿ ಅವನ್ನ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದೆ. ಯಾಕಂದರೆ ಗ್ರಾಮಾಂತರ ಪ್ರದೇಶದಲ್ಲಿ ಹಾಗೇನೆ. ಸೊ ಲವ್ ಮ್ಯಾರೇಜ್ ಗಿವ್ ಮ್ಯಾರೇಜ್ ಅಷ್ಟು ಸುಲಭ ಅಲ್ಲ. ಈ ಜಾತಿಯ ಅಹಮಿಕೆ ಇರುತ್ತೆ, ಮೇಲು ಕೀಳು ಇದೆ ಸೊಸೈಟಿಯಲ್ಲಿ. ಅಥವಾ ಬೇರೆ ಜಾತಿ ಹುಡುಗಿದ್ರೆ ಅವರು ಎರಡು ಕಮ್ಯುನಿಟಿ ನಡುವೆ ಹೊಡೆದಾಟ ಆಗ್ಬೋದು, ಜಗಳ ಆಗ್ಬೋದು, ಮರ್ಡರ್ ಆಗ್ಬೋದು. ಈ ಭಾರತೀಯ ಸಮಾಜ ಈ ಹಾಗೆ ಇದೆ ಇನ್ನೂ ಕೂಡ, ಈ ಕಾಲದಲ್ಲೂ ಕೂಡ. ಸೊ ಆದ್ದರಿಂದ ಆ ರೀತಿ ಇವನೇನು ಮಾಡ್ದ ಸಾಗರ್, ಆ ಕೃಷ್ಣ ಅನ್ನುವವನನ್ನು ಅವನು ಆ ರೀತಿ ಬಳಸ್ ಇದು ಮಾಡ್ದ. ಸೊ ಇದರಿಂದ ಅವನಿಗೆ ಭಯ ಉಂಟಾಯಿತು. ಯಾರಿಗೆ? ಕೃಷ್ಣ ಅನ್ನುವನಿಗೆ. ಜೊತೆ ಚಾಲಕನಾಗಿದ್ದವನು ಅವನು ಏನು ಮಾಡೋದಾಗಿದ್ದರೆ ತನ್ನ ಲವ್ ಎಫ್ ಆರ್ ಹೊರಗಡೆ ಬಂದ್ಬಿಡುತ್ತೆ. ಸೊ ಏನು ಮಾಡಬೇಕು ಅಂತ ಇವನು ಕೇಳಿದ. ಸೊ ಅದಕ್ಕೆ ಸಾಗರ್ ಹೇಳಿದ, ನೀವೊಂದು ಕೆಲಸ ಮಾಡು, ಆ ಮಕ್ಕಳು ಕುಡಿಯುವ ನೀರಿದೆಯಲ್ಲ ಅದರಲ್ಲಿ ವಿಷ ಹಾಕ್ಬಿಡು. ಸೊ ಅವನಿಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಅಯ್ಯೋ ಕತೆ ಏನಪ್ಪ ಮಾಡೋದು ಅಂತ. ಅದ್ರ ಜೊತೆಗೆ ಈ ಸಾಗರ್ ಸಂಬಂಧಿ ಇನ್ನೊಬ್ಬರಿದ್ದ ನೋಡಿ, ನಾಗನಗೌಡ ಅಂತ. ಸೊ ಅವರು ಈ ಸೇರ್ಬಿಟ್ಟು ಹಾಗಿದ್ರೆ ವಿಷ ಹಾಕ್ಬೇಕಾದ್ರೆ ವಿಷ ತರಬೇಕಲ್ವಾ, ಏನು ಮಾಡಬೇಕು ಅಂತ ಮಾಡಿದ್ರು. ಸೊ ಅಲ್ಲಿಂದ ಅವರು ಮುನುವಳ್ಳಿಗೆ ಹೋದರು. ಸೊ ಈ ಹುಲಿಕಟ್ಟೆಯಿಂದ ಮುನುವಳ್ಳಿ, ಮುನುವಳ್ಳಿ ಹತ್ತಿರ ಇದೆ, ಹತ್ತಿರ ದೂರ ಏನಿಲ್ಲ. ಅಲ್ಲಿ ಹೋಗ್ಬಿಟ್ಟು ಅವರು ಕೀಟನಾಶಕವನ್ನು ತೆಗೆದುಕೊಂಡ್ರು. ಈ ಗ್ರಾಮಾಂತರ ಪ್ರದೇಶದಲ್ಲಿ ನಿಮ್ಗೆ ಗೊತ್ತು, ಈ ಕೀಟನಾಶಕಗಳು ಈಸಿಯಾಗಿ ಸಿಗ್ತವೆ ಅಂತ. ಯಾಕಂದರೆ ಬೆಳೆ ಹೊಡಿಬೇಕು, ಇನ್ನೊಂದು ಮಾಡಬೇಕು, ಕೀಟನಾಶಕಗಳು ತುಂಬ ಸುಲಭವಾಗಿ ದೊರಕ್ತವೆ. ಸೊ ಇವರು ಹೋಗಿ ಅಲ್ಲಿ ಹೋಗಿ ಕೀಟನಾಶಕ ತಗೊಂಡ್ರು. ನಂತರ ಈ ಕೃತ್ಯವನ್ನು ಎಸಗುವುದಕ್ಕೆ ಶಾಲೆಯ ಅಮಾಯಕ ಬಾಲಕನೊಬ್ಬನಿಗೆ ಚಾಕ್ಲೇಟು, ಕುರುಕುರಿ ಮತ್ತು ಐನೂರು ರೂಪಾಯಿ ಹಣ ನೀಡಿದರು. ಆ ಮಕ್ಕಳನ್ನೇ ಬಳಸು ದುಷ್ಕೃತ್ಯ ನೋಡಿ ಅವರು. ಸೊ ಬ ಅವರಿಗೂ ಅವರಿಗೆ ಪ್ರಚೋದನೆ ಮಾಡಿದ್ರು, ಇಷ್ಟು ಕೊಟ್ಟುಬಿಟ್ಟು. ಅವರ ಆಮಿಷಕ್ಕೆ ಒಳಗಾಗಿದ್ದ ಬಾಲಕ ಏನು ಮಾಡ್ದ ಅಂದರೆ, ಶಾಲಾ ಆವರಣದಲ್ಲಿ ಇದ್ದಂಥ ಟ್ಯಾಂಕರ್ಗೇನಿದೆ ಇವರು ತಂದು ಕೊಟ್ಟರು, ವಿಷವನ್ನು ತಂದು ಕೊಟ್ಟರು, ಇದಕ್ಕೆ ಹಾಕ್ಬಿಡು ಅಂತ. ಆ ಬಾಲಕನಿಗೆ ಅದು ವಿಷ ಅಂತ ಗೊತ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆ ವಿವರಗಳಿಲ್ಲ ಪಾಪ. ಸೊ ಐನೂರು ರೂಪಾಯಿ ಕೊಟ್ಟರು, ಚಾಕ್ಲೇಟ್ ಕೊಟ್ಟರು, ಕುರ್ಕುರಿ ಕೊಟ್ಟರು ತಿನ್ನೋದಕ್ಕೆ. ಸೊ ಅವನೇನು ಮಾಡ್ದ, ಆ ಟ್ಯಾಂಕರ್ನಲ್ಲಿ ಅದು ವಿಷದ ಬಾಟ್ಲು ಏನಿದೆ ಅದನ್ನ ಸೇರಿಸ್ಬಿಟ್ಟು ಅಲ್ಲೇ ಬಾಟ್ಲನ್ನು ಎಸೆದ. ಇದು ತನಿಖೆಯ ಸಂದರ್ಭದಲ್ಲಿ ಈ ಎಲ್ಲ ಅಂಶಗಳು ಬೆಳಕಿಗೆ ಬಂದವು ಅಂಥೇಳಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಭೀಮಾಶಂಕರ್ ಗುಳೇದವರು ತಿಳಿಸಿದ್ದು. ಸೊ ಈಗ ಆದ ಮೇಲೆ ಪೊಲೀಸರು ಇದ್ರ ಮೇಲೆ ತನಿಖೆ ಮಾಡೋದು ಪ್ರಾರಂಭ ಮಾಡಿದ್ರು. ಅಷ್ಟೊತ್ತಿಗೆ ಇದು ಭಾಳ ದೊಡ್ಡ ಇದು ಪ್ರಾರಂಭ ಆಗ್ಬಿಟ್ಟಿತ್ತು. ಬಿಸಿ ಮಕ್ಕಳ ಜೀವದ ಪ್ರಶ್ನೆ, ಶಾಲಾ ಮಕ್ಕಳು ನೀರು ಕುಡಿದ್ಬಿಟ್ಟು ಅಸ್ವಸ್ಥರಾಗಿ ಬಿಸಿ ಆಸ್ಪತ್ರೆ ಸೇರಿದ್ರು. ಜೀವಹಾನಿ ಪುಣ್ಯದಿಂದ ಆಗಿಲ್ಲ. ಆದರೆ ಆಸ್ಪತ್ರೆ ಸೇರಿದ ನೀರು ಅನ್ನೋದು ಭಾಳ ಪೊಲೀಸರಿಗೆ ತಕ್ಷಣ ಗೊತ್ತಾಗಂಥ ವಿಚಾರ ತಾನೇ. ಅವ್ರು ತಕ್ಷಣ ಬಂದರು, ನೋಡಿದ್ರು, ಆ ಟ್ಯಾಂಕರ್ ಹತ್ರ ಈ ವಿಷಯದ ಇದು ಬಿತ್ತು. ಸೊ ಮಕ್ಕಳನ್ನು ವಿಚಾರಣೆ ಮಾಡೋದಕ್ಕೆ ಅವರು ಇದು ಮಾಡಿದ್ರು. ಇದು ಜುಲೈ ಹದಿನಾಲ್ಕರಂದು ಈ ಘಟನೆ ನಡೆದಿತ್ತು. ಸೊ ಏನು ಅಂತಂದರೆ ಶಾಲೆಯ ಮಧ್ಯಾಹ್ನದ ಬಿಸಿ ಊಟ ನಿಮ್ಗೆ ಗೊತ್ತಿದೆ, ಯೂಸ್ವಲಿ ನಮ್ಮ ಶಾಲೆಗಳ ಮಧ್ಯಾಹ್ನದ ಬಿಸಿ ಊಟ ಇದೆ. ಸೊ ಬಹಳಷ್ಟು ಮಕ್ಕಳು ಬಿಸಿ ಊಟ ಇರುವುದರಿಂದ ಶಿಕ್ಷಣವನ್ನು ಮುಂದುವರ್ಸೋಕ್ಕೆ ಸಾಧ್ಯ ಆಗಿದೆ. ಅತ್ಯುತ್ತಮವಾದ ಯೋಜನೆ ಇದು. ಅದೇ ಇಂಪ್ಲಿಮೆಂಟೇಷನ್ ಸಮಸ್ಯೆ ಇದೆ, no no doubt about that ಬಿಸಿ ಊಟದಲ್ಲಿ. ಸೊ ನೀವು ಕಳಪೆ ಅಕ್ಕಿ ಅಂತರೋದು, ಶಿಕ್ಷಕರೇ ಇದನ್ನು ಮಾಡೋದು, ತರಕಾರಿ ಹಾಕದೇ ಇರೋದು, ಇಂಥದ್ದೆಲ್ಲ ಇರ್ತವೆ, ಅದೇನು ಅಂತಲ್ಲ, ಅದು ಬೇರೆ. ಆದರೆ ಸೊ ಈ ಬಿಸಿ ಊಟ ಆದಮೇಲೆ ಮಕ್ಕಳು ನೀರು ಕುಡಿಯೋಕೆ ಹೋಗ್ಬೇಕಲ್ವ, ನಾವೆಲ್ಲ ಊಟ ಆದಮೇಲೆ ನೀರು ಕುಡಿಯೋಕೆ ಹೋಗ್ತೀವಿ. ಸೊ ಹೀಗಾಗಿ ಮಕ್ಕಳು ಹೋಗಿ ನೀರು ಕುಡಿದ್ರು. ಹನ್ನೊಂದು ಮಕ್ಕಳು ಅಸ್ವಸ್ಥ ಆಗ್ಬಿಟ್ರು ನೀರು ಕುಡಿದ್ಮೇಲೆ. ಸೊ ಅದಾದ ಮೇಲೆ ತಕ್ಷಣ ಅವರನ್ನು ಆಸ್ಪತ್ರೆಗೆ, ಸಮೀಪದ ಆಸ್ಪತ್ರೆಗೆ ಸೇರಿಸಲಾಯಿತು. ಹಾಗೆಯೇ ಪೊಲೀಸರು ಎನ್ಕ್ವೈರಿಯನ್ನು ಶುರು ಮಾಡ್ತಾರೆ. ಶುರು ಮಾಡಿದ ಮೇಲೆ ಮೊದಲು ಎಸ್ ಶಾಲಾ ಮಕ್ಕಳನ್ನು ವಿಚಾರಣೆ ಮಾಡಿದಾಗ ಯಾರು ಬಾಲಕ ಈ ಕೆಲಸ ಮಾಡಿದ, ಚಾಕ್ಲೇಟ್ ಕೊಟ್ಟವ್ರು ಯಾರು, ಯಾರು ಹಾಕಿಸಿದ್ರು ಅನ್ನೋದು ಮಕ್ಕಳ ಬಾಯಿ ಅಲ್ವಾ, ಪಾಪ ಅವರಿಗೆ ಅವ್ರಿಗೇನು ಗೊತ್ತು, ಮಕ್ಕಳ ಮನಸ್ಸಿನಲ್ಲಿ ವಿಷಯ ಇರಲ್ಲ ಅಲ್ವಾ, ದೊಡ್ಡವ್ರ ಮನಸ್ಸಿನಲ್ಲಿ ವಿಷಯ ಇರಲ್ಲ. ಸೊ ಅದು ಕ್ಲೂ ಸಿಕ್ಬಿಡ್ತು ಪೊಲೀಸರಿಗೆ, ಅವ್ರು ಯಾರು ಮಾಡಿದ್ರು ಅಂತಂದರು. ಆವಾಗ ಈ ಮೂವರನ್ನು ಪೊಲೀಸರು ಏತಾಕ ಬಂದರು. ಸೊ ಮೂವರನ್ನ ಏತಾಕ ಬಂದುಬಿಟ್ಟು ಅವರಿಗೆ ಎನ್ಕ್ವೈರಿ ಮಾಡಿದ ಮೇಲೆ ಗೊತ್ತಾಯಿತು, ಬೇರೆ ಯಾವುದೇ ಕಾರಣ ಅಲ್ಲ, ಶಾಲಾ ಮುಖ್ಯಸ್ಥ ಮುಸ್ಲಿಮನಾಗಿದ್ದಾನೆ, ಅವನು ವರ್ಗಾವಣೆ ಮಾಡಿಸ್ಬೇಕು, ಓಡಿಸ್ಬೇಕು ಇಲ್ಲಿಂದ ಅಂತ ಮಾಡಿದ್ದೀವಿ ಅಂತ. ಇದರ ಎಲ್ಲರ ಕೇಂದ್ರ ಬಿಂದು, ಇಡೀ ಷಡ್ಯಂತ್ರವನ್ನು ರೂಪಿಸಿದವನು ಸಾಗರ್ ಪಾಟೀಲ್. ಆತ ಶ್ರೀರಾಮ ಸೇನೆಯ ಅಲ್ಲಿನ ಅಧ್ಯಕ್ಷ, ಘಟಕದ ಅಧ್ಯಕ್ಷ. ಸೊ ಇದು ಹಲವು ಪ್ರಶ್ನೆಗಳನ್ನು ನಮ್ಮ ಮುಂದೆ ತೆಗೆದಿದೆ. ಮೊದಲನೇದಾಗಿ ಸರ್ಕಾರ ಈ ವಿಚಾರವನ್ನು ಗಂಭೀರವಾಗಿ ತೆಗೆದುಕೋಬೇಕು ಮತ್ತು ಶ್ರೀರಾಮ ಸೇನೆಯನ್ನು ನಿಷೇಧ ಮಾಡುವುದಕ್ಕಿರುವ ತೊಂದರೆಗಳೇನೋ ನನಗೆ ಗೊತ್ತಿಲ್ಲ. ಯಾಕಂದರೆ ಸಮಾಜದಲ್ಲಿ ವಿಷ ಬಿತ್ತುವ ಕೆಲಸವನ್ನು ಮಾಡುತ್ತಾ ಇದೆ ಈ ಸಂಘಟನೆ, ಧರ್ಮದ ಹೆಸರಿನಲ್ಲಿ, ಹಿಂದುತ್ವದ ಹೆಸರಿನಲ್ಲಿ. ಒಂದು ಕಡೆ ಯಾವ್ಯಾವ ರೀತಿಯ ತರಬೇತಿಯನ್ನು ಕೊಡ್ತಾ ಇದೆ ಅನ್ನೋದು ಒಂದು, ಶಸ್ತ್ರಾಸ್ತ್ರ ತರಬೇತಿಯನ್ನು ಕೂಡ ಈ ಸಂಘಟನೆ ಕೊಡ್ತಿದೆ ಅನ್ನುವ ವಾದ ಇದೆ, ದೂರುಗಳಿವೆ. ಅದ್ರ ಜೊತೆಗೆ ಈ ಘಟನೆ ಯೂಸ್ವಲಿ ಯಾವತ್ತು ಪಾಕಿಸ್ತಾನ ಧ್ವಜವನ್ನು ಹಾರಿಸಿ ಕೋಮು ದ್ವೇಷವನ್ನು ಉಂಟು ಮಾಡೋದಕ್ಕೆ ಯತ್ನ ಮಾಡಿದ್ರು, ಆವಾಗಲೇ ಸರ್ಕಾರ ಈ ಸಂಘಟನೆಯ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕಾಗಿತ್ತು. ಅದನ್ನ ಮಾಡಲೇ ಇಲ್ಲ. ಈಗ ಇದು ಎರಡನೇ ಘಟನೆ. ಈಗ ಈಗಲಾದರೂ ಕೂಡ ಸರ್ಕಾರ ಪೊಲೀಸರು ಮಾಡಬೇಕಾದ್ದು ಅಂದರೆ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕರವ್ರನ್ನ ಕರೆದು ಮಾತನಾಡಬೇಕು, ಕೇಳಬೇಕು, ನಿಮ್ಮ ಸಂಘಟನೆ ಎಲ್ಲಿ ಕೆಲಸ ಮಾಡುವವರು ಇಂಥ ಕೃತ್ಯವನ್ನು ಎಸಗಿದ್ದಾರೆ, ಇದರಲ್ಲಿ ನಿಮ್ಮ ಹೊಣೆಗಾರಿಕೆ ಎಷ್ಟು, ಅದರ ಜೊತೆಗೆ ಬಹಳ ಮುಖ್ಯವಾದ್ದು ಏನು ಅಂದರೆ, ಎಂತಹ ಮನಸ್ಸುಗಳನ್ನು ಈ ಸಂಘಟನೆ ರೂಪಿಸ್ತಿದೆ ಅಂತ. ಕೋಮು ವಿಷವನ್ನು ಹಾಕಿ ಆ ಮನಸ್ಸುಗಳನ್ನು ಸಿದ್ಧಪಡಿಸಿ ಅದನ್ನ ಸಮಾಜದ ಒಳಗಡೆ ಬಿಡಲಾಗುತ್ತೆ. ಅವರು ಎಂತಹ ಹೇಸಿಗೆ ಕೆಲಸವನ್ನಾದರೂ ಮಾಡೋದಕ್ಕೆ ಸಿದ್ಧರಾಗಿರ್ತಾರೆ. ಇದು ಈ ಸ್ಥಿತಿ. ಈ ಸಂದರ್ಭದಲ್ಲಿ ಸರ್ಕಾರ ಈ should take it seriously. So ಈ ಸಂಘಟನೆ ಬಗ್ಗೆ ಭಾಳ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ಇಂಥ ಸಂಘಟನೆಗಳು ನಮಗೆ ಬೇಕಾ? ಇವತ್ತು ಮಕ್ಕಳಿಗೆ ವಿಷ ಹಾಕಿದ್ರು, ನಾಳೆ ಇನ್ಯಾರಿಗೋ ವಿಷ ಹಾಕ್ಬೋದು. ಅಂದರೆ ಒಂದು ಕಡೆ ಕೋಮು ದ್ವೇಷ, ಕೋಮು ಬೆಂಕಿ, ಕೋಮು ಜ್ವಾಲೆಯನ್ನು ಎಲ್ಲೆಡೆಗೆ ಹರಡುವುದಕ್ಕೆ ಏನೇನು ಮಾಡಬೇಕೋ ಅದನ್ನು ಈ ಸಂಘಟನೆ ಮಾಡ್ತಾಯಿದೆ. ಆದರೆ ವಿಚಿತ್ರ ಅಂದರೆ ಇಂಥ ಸಂಘಟನೆಗಳನ್ನು ಒಂಥರ ದೇಶ ಪ್ರೇಮದ ಸಂಘಟನೆಗಳು, ಹಿಂದುತ್ವ, ಹಿಂದೂ, ನೀವೇನಾದರೂ ಮಾತನಾಡಿ ಪ್ರಮೋದ್ ಮುತಾಲಿಕ್ ಬಗ್ಗೆನೋ ಅವ್ರ ಸಂಘಟನೆ ಬಗ್ಗೆ, ಅಯ್ಯೋ ಶ್ರೀರಾಮ್ ಸೇನೆ ಅವರು ಈ ದೇಶದಲ್ಲಿ ಹಿಂದುತ್ವವನ್ನು ಉಳಿಸ್ತಾರೆ, ಹಿಂದುತ್ವ ಹಿಂದೂಗಳ ರಕ್ಷಕರು, ಇಂತಹ ಮಾತುಗಳನ್ನ ಹೇಳಲಾಗ್ತಾರೆ. ಆದರೆ ಅವರ ಈ ಮನಸ್ಸಿನ ಒಳಗಿನ ವಿಷ ಮತ್ತು ಸಮಾಜದಲ್ಲಿ ಬಿತ್ತುತ್ತಿರುವ ವಿಷ ಏನಿದೆ ಅದು ನಮ್ಮ ಸಮಾಜವನ್ನು ಉಳಿಸಲಾರದು. ಈ ಬಗ್ಗೆ ಎಲ್ಲರೂ ಕೂಡ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ. ಇದೊಂಥರ ಎಚ್ಚರಿಕೆಯ ಗಂಟೆ ಆಗಬೇಕು ಅಂತ ನಾನು ಬಯಸ್ತೇನೆ. ಈ ಘಟನೆ ಎಚ್ಚರಿಕೆ ಗಂಟೆ ಆಗಬೇಕು. Government should take it seriously. ಅದಿಲ್ಲದಿದ್ದರೆ ವಿಸಿ ಎಲ್ಲೆಲ್ಲಿ ಮುಸ್ಲಿಮ್ಸ್ ಇದ್ದಾರೋ ಅಲ್ಲಿ ಅವ್ರ ತಲೆ ಮೇಲೆ ಹೋಗಲಿ ಅಂತ ಇನ್ಯಾರ್ದೋ ಮೇಲೆ ವಿಷ ಹಾಕಿದರೆ ಮನುಷ್ಯರೇನ್ರಿ ಇವರು? ಯೋಚಿಸಿ ನೋಡಿ ಅಲ್ವಾ? ಇಂತಹ ಕೃತ್ಯ ಎಸಗೋದಿದೆಯಲ್ಲ, ಇದನ್ನು ದೇವರು ಕೂಡ ಕ್ಷಮಿಸಲ್ಲ. ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೇನೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.